ಹೂವಿನ ಬಾಡದಂತೆ ಯಾರಿಗೂ ಕಾಡದಂತೆ, ಆಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ, ಶೀತಲವಾದಂತೆ ಬಂದೆ ನೀನು.
ಕುಡ್ಕ ಇಲ್ಲೇ ಅವನ.
ಆ, ಏಯ್, ಯಾರದು? ಓ ಸರ್, ನೀವಾ ಸರ್? ಸರ್ ನಮಸ್ಕಾರ.
ಸರ್ ಏನ್ ಸರ್ ನಮಸ್ಕಾರ. ಲಾಸ್ಟ್ ಟೈಮ್ ಏನೋ ನಾನು ಸಾಲ ಕೊಡೋದ್ ಕೊಟ್ರಿ, ಆದ್ರೆ ಡೂಪ್ಲಿಕೇಟ್ ನೋಟ್ ಕೊಟ್ಬಿಟ್ಟಿದ್ದೀರಲ್ಲ ಸರ್.
ಡೂಪ್ಲಿಕೇಟ್ ನೋಟ?
ಹ್ಞೂ ಸರ್.
ನಾನಾ?
ಹ್ಞೂ ಸರ್.
ಯಾರು ಹೇಳಿದ್ದು?
ಸರ್ ಅದೇ ಲಾಸ್ಟ್ ಟೈಮ್ ನಿಮ್ ಜೊತೆ ಒಂದ್ ನಿಮ್ ಫ್ರೆಂಡ್ ಇದ್ನಲ್ಲ, ಅವ್ನ್ ಸರ್ ಹೇಳಿದ್ದು.
ಹಾ ಸರ್, ಅವ್ನು ನನ್ಗಿಂತ ದೊಡ್ಡ ಫೋರ್ ಟ್ವೆಂಟಿ ಸರ್. ಆಮೇಲೆ ಏನ್ ಮಾಡಿದ್ರ ಹತ್ತು ಸಾವಿರನ?
ಸರ್ ಇನ್ನೇನ್ ಮಾಡೋದ್ ಸರ್, ಅವನ್ಗೆ ಕೊಟ್ಟೆ.
ಆಹಾ, ಹೋಯ್ತು ಹತ್ತು ಸಾವಿರ ಅವನ್ ಎತ್ಕೊಂಡು ಅವನೇ.
ಆ
ನೀವೇನ್ ಯೋಚನೆ ಮಾಡ್ಬೇಡ್ರಿ, ಆ ಹತ್ತು ಸಾವಿರ ನಾನು ಈಸ್ಕೊಡ್ತೀನಿ. ಏ ಏನ್ ಸರ್ ಇಷ್ಟ ಅಮಾಕ್ರಿದ್ದೀರಾ?
ಸರ್ ಹಂಗ್
ಒರಿಜಿನಲ್ ಯಾವ್ದು ಡೂಪ್ಲಿಕೇಟ್ ಯಾವ್ದು ಗೊತ್ತಾಗಲ್ವ ನಿಮ್ಗೆ?
ಸರ್ ಹಂಗಿದ್ರೆ ಒರಿಜಿನಲ್ ನೋಟ ನೀವು ಕೊಟ್ಟಿದ್ದು?
ಹ್ಞೂ ಸರ್, ಒರಿಜಿನಲ್ಲೇ.
ಅಯ್ಯೋ ಥು. ಏನ್ ಹೇಳಿ ಸರ್, ನಿಮ್ ಕುಡ್ಕೊಂಡು ನಂಬಂಗೆ ಇಲ್ಲ.
ಏನ್ ಸರ್ ಸರ್ ನಾವು ಕುಡುಕರು ಸುಳ್ಳು ಹೇಳ್ಬೋದು, ಮೋಸ ಮಾಡಲ್ಲ ಸರ್.
ನೋಡಿದೀನ್ ಬಿಡಪ್ಪ.
ನಿಮ್ ಹತ್ತು ಸಾವಿರ ನಾನು ಈಸ್ಕೊಡ್ತೀನಿ, ನಾನ್ ಜವಾಬ್ದಾರಿ. ಓಕೆ?
ನಮ್ ಪಕ್ಕದ ಮನೆ ನೋಡ್ ಕಳೀರಿ, ಗೌರ್ಮೆಂಟ್ ಕೊಟ್ಟಿರೋ ಎರಡೆರಡ್ ಸಾವಿರ ಉಳ್ಸಿ ತಾಮ್ರ ಪಾತ್ರೆ ಸಾಮಾನ್ ಕೊಟ್ಟಿದ್ದಾರೆ. ಅದೇ ನಿಮಗ್ ಕೊಟ್ಟಿದ್ರೆ ಎರಡ್ ಸಾವಿರನ ಕುಡ್ದು ಹಾಳ್ ಮಾಡಾಕ್ ಬಿಡ್ತಿದ್ರಿ.
ಹೌದಾ?
ಹೌದು
ಎಲ್ಲಿ ತೋರಿಸಿ?
ನೋಡಿ.
ಹಲೋ ಸಿದ್ದರಾಮಣ್ಣ, ನೀವು ಗೃಹಲಕ್ಷ್ಮಿ ದುಡ್ಡು ತಿಂಗಳಿಗೆ ಎರಡು ಸಾವಿರ ನಮ್ಗೆ ಹಾಕಿದ್ಕೆ ನಾನು ನೋಡಿ ಎಲ್ಲ ಜೋಪಾನ, ನೀವು ಹಾಕಿದ ದುಡ್ಡನ್ನ ಜೋಪಾನ ಮಾಡಿ ಎಷ್ಟು ದೇವ್ರ ಸಾಮಾನು ತಗೊಬಂದಿದ್ದೀನಿ ನೋಡಿ. ನೋಡಿ, ಎಷ್ಟು ದೇವ್ರ ಸಾಮಾನು ನೀವು ಕೊಟ್ಟ ದುಡ್ಡಲ್ಲಿ ತಗೊಬಂದಿದ್ದೀನಿ. ಅದೇ ಯಜಮಾನ್ರಿಗೆ ಹಾಕಿದ್ರೆ ಬಾರ್ ಅಂಗಡಿಗೆ ಹೋಗಿ ಒಂದೇ ದಿವಸಕ್ಕೆಲ್ಲ ಖಾಲಿ ಮಾಡಿ ನಿಮ್ ದುಡ್ಡು ನಿಮ್ಗೆ ವಾಪಸ್ ಕೊಡ್ತಾ ಇದ್ರು. ಇನ್ ಮುಂದೆ ಏನೇ ಭಾಗ್ಯ ಕೊಡ್ಬೇಕಾದ್ರೂ ಯೋಚನೆ ಮಾಡಿ ಹೆಣ್ಮಕ್ಳಿಗೆ ಕೊಡಿ.
<laughs> ಗಾಳಕ್ಕೆ ಸಿಕ್ಕ ಮೀನುಗಳು ಸರ್ ಇವರೆಲ್ಲ.
ಏನ್ ಹೇಳ್ತಾ ಇದೀರಿ ಸರ್?
ಈಗ ಒಂದು ದೊಡ್ಡದ್ ಮೀನ್ ಹಿಡಿಬೇಕಂದ್ರೆ ನಾವೇನ್ ಮಾಡ್ತೀವಿ? ಗಾಳಕ್ಕೆ ಒಂದು ಚಿಕ್ಕ ಹುಳನ್ ಸಿಕ್ಕಿಸ್ಬಿಟ್ಟು ಹಾಕಿಸ್ತೀವಿ, ಮೀನ್ ಹಿಡಿತೀವಿ.
ಹೌದು, ಕರೆಕ್ಟ್.
ಅದೇ ತರ ಅವರು ಟ್ರಿಕ್ ಯೂಸ್ ಮಾಡಿರೋದಷ್ಟೇನೆ. ಎರಡ್ ಸಾವಿರ ರೂಪಾಯಿ ಕೊಟ್ಟು ಎಲ್ರಿಗೂ ಉಂಡೆ ನಮ್ಮ ಹಾಕೋರೆ ಗೊತ್ತಾ?
ಆ ಉಂಡೆ ನಾಮನ ಅದೆಂಗೆ?
ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈಗ ಈ ಗವರ್ನಮೆಂಟ್ ಬರಕ್ ಮುಂಚೆ ಎಂ ಎಸ್ ಕ್ವಾರ್ಟರ್ ನೂರ ಅರವತ್ತೈದು ರೂಪಾಯಿ ಇತ್ತು.
ಹಾ ಓಕೆ.
ಇವಾಗ ಇನ್ನೂರ ನಲ್ವತ್ತು ರೂಪಾಯಿ ಆಗಿದೆ.
ಹಾ
ಡಿಫ್ರೆನ್ಸ್ ಎಷ್ಟು? ಎಪ್ಪತ್ತೈದು ರೂಪಾಯಿ ಡಿಫ್ರೆನ್ಸ್.
ಹಾ
ಹತ್ತು ದಿನಕ್ಕೆ ಎಷ್ಟಾಯ್ತು?
ಸೆವೆನ್ ಫಿಫ್ಟಿ,
ತಿಂಗಳಿಗೆ ಎಷ್ಟಾಯ್ತು?
two thousand two fifty.
ಹೌದಲ್ವಾ?
ಹಾ
ಇವಾಗ ಅವ್ರು ಕೊಟ್ಟಿದ್ ಎರಡ್ ಸಾವಿರಕ್ಕಿಂತ ನಾನೇ ತಾನೇ ಜಾಸ್ತಿ ಕೊಟ್ಟು ಕುಡಿತಾರದು.
ಹೌದು ಸರ್.
ಅದೇನ್ ಮಕ್ಳಿಗೆ ಗೊತ್ತಾಗತ್ತಾ?
ಗೊತ್ತಾಗಲ್ಲ.
ಅದೊಂದೇ ಅಲ್ಲ ಗುರು, ಎಲೆಕ್ಟ್ರಿಕ್ ಬಿಲ್ ಆಗಿರ್ಬೋದು, ಪೆಟ್ರೋಲು ಡೀಸೆಲ್ ದಿನಸಿ, ಆ ಟ್ಯಾಕ್ಸ್ ಈ ಟ್ಯಾಕ್ಸ್ ಅಂತ ಎಕ್ಸ್ಟ್ರಾ ಕಟ್ತಾ ಇರೋದಲ್ಲ ಯಾರು?
ನಾವು.
ಇದೇ ಗಂಡ್ಸು. ಅದು ಆ ನಿಮ್ ಪಕ್ಕದ ಮನೆಯವ್ರಿಗೋಗಿ ಹೇಳಿ, ಅದನ್ನೆಲ್ಲ ಉಳ್ಸಿದಿದ್ರೆ ಅವ್ರು ತಾಮ್ರ ಸಾಮಾನಲ್ಲ ಬೆಳ್ಳಿ ಸಾಮಾನೇ ತಗೋಬೋದಾಯ್ತು ಅವರು.
ಆ ಹೌದಲ್ವಾ?
ಸರ್, ಅವೆಲ್ಲ ಓಕೆ, ನಾನು ಹತ್ತು ಸಾವಿರ ಯಾವಾಗ ಕೊಡ್ಸ್ತೀರಿ ಸರ್?
ಹತ್ತು ಸಾವಿರ ನಾನು ಈಸ್ಕೊಡ್ತೀನಿ. ಅವನ್ ಎಲ್ಲಿರ್ತಾನೆ ಅಂತ ಗೊತ್ತು ನನಗೆ.
ಹಾ.
ಬಟ್ ಅಲ್ಲಿಗೆ ಹೋಗ್ ಬರೋದಕ್ಕೆ ನನ್ನ ಹತ್ರ ಚಾರ್ಜಸ್ ಇಲ್ಲ. ಒಂದ್ ಐನೂರು ರೂಪಾಯಿ ಇದ್ರೆ ಕೊಡಿ, ಹೋಗ್ ಕರ್ಕೊಂಡ್ ಬಂದ್ಬಿಡ್ತೀನಿ.
ಕರ್ಕೊಂಡ್ ಬರ್ತೀರಲ್ಲ ಸರ್?
ಏ, ನಿಮ್ ಮನೆಗೋ.
ಏ, ಆಣೆ ಎಲ್ಲ ಬೇಡ ಸರ್, ತೊಗೊಳ್ಳಿ ಸರ್.
ಇಲ್ಲೇ ಕೂತಿರಿ, ಬಂದ್ಬಿಡ್ತೀನಿ.
ಹಾ.
ಆ
ಹಾ, ಸರಿ ಸರ್, ಓಕೆ.
ನಾನು ಕರ್ಕೊಂಬಂದಾಗೆ ಇವ್ರು ಈಸ್ಕೊಂಡಂಗೆ.
ಅಪ್ಪ, ಇವತ್ತಾದ್ರೂ ನಾನು ಹತ್ತು ಸಾವಿರ ಬರುತ್ತೆ, ಬರುತ್ತಲ್ವಾ ಫ್ರೆಂಡ್ಸ್?